ನಮಸ್ಕಾರ ಸರ್.
ನಮ್ಮೆಲ್ಲರ ನೆಚ್ಚಿನ ಗುರುಗಳಾದಂಥ ಮಾಳಾಪುರ್ ಸರ್ ಮನೆಗೆ ಇವತ್ತು ನಾವು ಭೇಟಿ ನೀಡಿದ್ವಿ. ಅವರು ವಾಸವಾಗಿರುವಂಥದ್ದು ವಿದ್ಯಾಕಾಶಿ ಎಂದೇ ಹೆಸರುವಾಸಿಯಾದಂಥ ಧಾರವಾಡದಲ್ಲಿ. ನಾವಲ್ಲಿಗೆ ಹೋದಾಗ ಅತ್ಯಂತ ಆತ್ಮೀಯತೆಯಿಂದ ನಮ್ಮನ್ನು ಬರಮಾಡಿಕೊಂಡ್ರು. ಹಾಗೆ ನಾವು ಗುರುಗಳನ್ನು ನಮ್ಮ ಕಾರ್ಯಕ್ರಮದ ಉದ್ದೇಶವನ್ನು ತಿಳಿಸಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದೆವು. ಆಗ ಅವರ ಮುಖದಲ್ಲಾದಂಥ ಸಂತೋಷವನ್ನು ವರ್ಣಿಸಲಿಕ್ಕೆ ಸಾಧ್ಯತೆ ಇಲ್ಲ. ಅವರು ನಾವು ಪಿ ಯು ಸಿ ಇದ್ದಾಗ ಎಷ್ಟು ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದ್ರೋ ಇವಾಗಲೂ ಕೂಡ ಹಾಗೇ ಇದ್ದಾರೆ. ಅಂದರೆ ಶಿಸ್ತಿನ ಸಿಪಾಯಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಕಾರ್ಯಕ್ರಮ ಮತ್ತು ಅವರ ವೃತ್ತಿ ಜೀವನದ ಬಗ್ಗೆ ಸ್ವಲ್ಪ ನಮ್ಮ ಜೊತೆಗೆ ಮಾತುಕತೆ ಮಾಡಿದರು. ಅದನ್ನು ಅವ್ರ ಬಾಯಿಂದನೇ ಕೇಳೋಣ.
ಸರ್, ನಾವು ಆನವಟ್ಟಿ ಸ್ಟೂಡೆಂಟ್ಸ್. ಈಗ ಗುರುವಂದನಾ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಓಕೆ. ಆನವಟ್ಟಿ ಗುರುವಂದನಾ ಕಾರ್ಯಕ್ರಮ ಅಂದರೆ, ಆನವಟ್ಟಿಗೆ ಬರೋದು ಅಂದರೆ ನನಗೊಂಥರ ಪುಳಕಿತನ ಆಗ್ಬಿಡ್ತೀನಿ, ಅಗದಿ ಅಷ್ಟು ಸಂತೋಷ ಆಗ್ಬಿಡ್ತು ನನಗೆ. ಆನವಟ್ಟಿ ಲೈಫ್ ಅಂದರೆ ನಂದು ಗೋಲ್ಡನ್ ಲೈಫು, ಒಂದು ಊರಿನ ದೃಷ್ಟಿಯಿಂದ ಹಾಗೂ ಕಾಲೇಜ್ ದೃಷ್ಟಿಯಿಂದ. ಅಲ್ಲಿ ಕಲಿಸ್ಲಿಕ್ಕೆ ನನಗೆ ಎಷ್ಟಂದ್ರೆ ನಿಮ್ಮ ವಿದ್ಯಾರ್ಥಿಗಳು, ನಿಮ್ಮ ಎಲ್ಲ ವಿದ್ಯಾರ್ಥಿಗಳು ಇಷ್ಟು ಹುರುಪಿನಿಂದ ನನ್ನ ಟೀಚಿಂಗನ್ನು ಕೇಳ್ತಿದ್ರಿ. ಅದು ಆ ನಿಮ್ಮ ಹುರುಪು, ನಿಮ್ಮ ಕಲಿಬೇಕನ್ನೋ ಛಲ, ಅದನ್ನು ಕೇಳಿ ನಮ್ಗೆ ಇನ್ನಷ್ಟು ಹುರುಪು ಬರ್ತಿತ್ತು ನಮಗೆ ಕಲಿಸ್ಲಿಕ್ಕೆ. ಅಲ್ಲಿ ಡಿಸಿಪ್ಲಿನು, ಆಮೇಲೆ the way you enjoyed my lessons, ನೀವು ನನ್ನ ಹುರುಪಿನಿಂದ ಏನು ಪಾಠ ಕೇಳ್ತಿದ್ರಿ ಅದು ಇನ್ನಷ್ಟು ಹುರುಪಿನಿಂದ ಬರ್ತಿತ್ತು ನನಗೆ ಕಲಿಸ್ಲಿಕ್ಕೆ. ನನಗೆ ಭಾಳ ಖುಷಿ ಅನ್ನಿಸ್ತಿತ್ತು. ಇವತ್ತು ಗುರುವಂದನ ಕಾರ್ಯಕ್ರಮ ಆನವಟ್ಟಿ ವಿಸಿಟ್ ಮಾಡೋದಂದರೆ ಅಷ್ಟು ಸಂತೋಷ ಇದೆ ನನಗೆ ಖಂಡಿತ. Thank you.
Retirement ಆಗಿ ಎಲ್ಲಿದ್ದೀರಿ ಮತ್ತು ಇವಾಗಿನ ಲೈಫ್ ಹೆಂಗೆ ನಡೆದಿದೆ ನಿಮ್ದು ಅಂತ?
ನಾನು ಟೂ ತೌಸಂಡ್ ಏಯ್ಟ್ನಲ್ಲಿ ಜೂನ್ ತರ್ಟಿಯತ್ತಕ್ಕೆ ನರಗುಂದ ತಾಲೂಕಿನ ಬನಹಟ್ಟಿ ಪಿ ಯು ಕಾಲೇಜಿನಿಂದ ಜೂನ್ ಮೂವತ್ತಕ್ಕೆ ಟೂ ತೌಸಂಡ್ ಏಯ್ಟ್ ಮೂವತ್ತಕ್ಕೆ ರಿಟೈರ್ ಆದೆ. ನಿವೃತ್ತಿಯಾದ ಮರುದಿವಸನೇ ಇಲ್ಲಿ K E board junior college ನಮ್ಮ ಸ್ನೇಹಿತರು ಒಬ್ಬರು ಇದ್ದರು. ಅವರು ನೀವು ಇಲ್ಲಿ ಬರ್ತೀರಾ ನಮಗೆ, if you are interested in giving service ಅಂತ ಕೇಳಿ. ಆಯಿತು, ನಾ ಬರ್ತೀನಿ ಅಂತ ತಿಳ್ಕೊಂಡು ಮೊದಲು ಜೂನಿಯರ್ ಕಾಲೇಜ್ನಲ್ಲಿ ಒಂದು ಗ್ಯಾಪ್, ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ ಇತ್ತು, ಅಲ್ಲಿ Lecturer ಅಂತ ಮಾಡಿದೆ.
Yes.
ಅವ್ರು ಮತ್ತೆ ನಾನು ಬಿಡಲಿಕ್ಕೆ ರೆಡಿ ಇದ್ದಿಲ್ಲ.
Okay.
ಅವರು ನನ್ನ ಕರೆದು, ಹಂಗಾರೆ ಒಂದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೀವಿ, ಅಲ್ಲಿ ನೀವು ಬರ್ತೀರಾ ಅಂತ ಕೇಳಿದರು. ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಇಂಗ್ಲೀಷ್ ಟೀಚರ್ ಆಗಿ ಮತ್ತು ಒಂದು ಟೂ ಇಯರ್ಸ್ ಮತ್ತು ಹೆಡ್ ಮಾಸ್ಟರ್ ಆಗಿ ಅಲ್ಲಿ ಟೋಟ್ಲಿ ಹನ್ನೆರಡು ವರ್ಷ ಆಫ್ಟರ್ ರಿಟೈರ್ಮೆಂಟ್, ಐವತ್ತೆಂಟು ವರ್ಷಕ್ಕೆ ರಿಟೈರ್ ಆಗಿ ಹನ್ನೆರಡು ವರ್ಷ ಅಂದರೆ till my seventy years, ಎಪ್ಪತ್ತು ವರ್ಷ ತನಕ ನಾನು ಅಲ್ಲಿ ಸರ್ವಿಸ್ ಮಾಡಿದೆ.
Sixty seventy seventy.
ಕೊನೆಗೆ ಆ ಕೋವಿಡ್ ಶುರು ಆಗೋ ಅಷ್ಟೊತ್ತಿಗೆ ನಾನು I took voluntary retirement.
Okay.
ಈಗ ನಾನು ಆರಾಮ್ ರಿಟೈರ್ಡ್ ಲೈಫ್, ನಾ ಮನೆಯಲ್ಲಿ ಇದ್ದೀನಿ.
Okay.
ಆದರೂ ಇವತ್ತಿಗೂ ಯಾವುದಾದ್ರೂ ಫಂಕ್ಷನ್ನು ಇಂಟರ್ವ್ಯೂ ಕಮಿಟಿಯಲ್ಲಿ ನಾನು ಹಾಕ್ಕೊಳ್ತಾರೆ ಕೆ ಇ ಬೋರ್ಡ್ನವರು. ನಾ ಆವಾಗ ಆವಾಗ ಫಂಕ್ಷನಿಗೆ ನಾನು ಹೋಗ್ತಾ ಇರ್ತೀನಿ.